ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಏನು ಸಾರಿಗೆ ಸಚಿವರು ಏನು ಭಾಳ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಏನು ನಿನ್ನೆ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ ಮಧುಗಿರಿ, ತುಮಕೂರು ಮಧುಗಿರಿನಲ್ಲಿ ಆ, ರಾಜಣ್ಣವರ ಜೊತೆ, ಮಾಜಿ ಸಚಿವ ರಾಜಣ್ಣವ್ರ ಜೊತೆ ಸುದ್ದಿಗೋಷ್ಠಿ ಮಾಡಿದ್ದಾರೆ. ಏನಪ್ಪ ಸುದ್ದಿಗೋಷ್ಠಿಲಿ ಅಂದರೆ, ಏನು ತರಬೇತಿ ಸೆಂಟ್ರು ಓಪನ್ ಮಾಡ್ತಾ ಇದ್ದೀವಿ, ಬಸ್ಗಳನ್ನ ಯಾವ ರೀತಿ ತಗೋತಾ ಇದ್ದೀವಿ, ಮತ್ತು ಸಿಬ್ಬಂದಿಗಳ ವಿಚಾರಗಳು, ಅವ್ರ ನೇಮಕಾತಿ ಹೆಂಗೆ ಏನು ಅನ್ನುವಂಥ ವಿಚಾರದಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇರುವಂಥದ್ದು. ಆದರೆ ಅದರಲ್ಲಿ ಇನ್ನೂ ತರಬೇತಿ ಸೆಂಟರ್ಗಳು ಇನ್ನು ಯಾವ್ಯಾವ ಎಲ್ಲೆಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದನ್ನೆಲ್ಲ ವಿವರಣೆ ಮಾಡಿದ್ದಾರೆ. ಅಲ್ಲಿ ವಿವರಣೆ ಮಾಡ್ತಾರೆ. ಈ ಬಸ್ ಸ್ಟ್ಯಾಂಡ್ಗಳು ಉದ್ಘಾಟನೆಗಳು, ತರಬೇತಿ ಸೆಂಟರ್ಗಳು ಮತ್ತು ಬಸ್ಗಳು ತರುವಂಥದ್ರಲ್ಲಿ ತುಂಬ ಬ್ಯುಸಿ ಆಗ್ತಾ ಇದ್ದಾರೆ. ಯಾಕಪ್ಪ ಗೊತ್ತಾಗ್ತಾ ಇಲ್ಲ ಅಷ್ಟು ಆ, ಅದಕ್ಕೆ ಒಲವು ಕೊಡುವಂಥದ್ದು. ಬೇರೆಯವರೆಲ್ಲ ಹೇಳ್ತಾರೆ ಇದರಲ್ಲಿ ಭಾಳ ಕಮಿಷನ್ ಬರ್ತದೆ ಅನ್ನೋ ರೀತಿಲಿ ಮಾಡ್ತಾರೆ ಅನ್ನುವಂಥದ್ದು. ಅದು ಎಷ್ಟು ಸರಿ ನಮಗೆ ಗೊತ್ತಿಲ್ಲ, ಇರಲಿ. ಈ ರೀತಿ ಬಸ್ ಸ್ಟ್ಯಾಂಡ್ಗಳು ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಮಾಧ್ಯಮದವರು ಕೂಡ ಅವಾಗಲೂ ಕೂಡ ಪ್ರ- ಪ್ರಶ್ನೆ ಮಾಡ್ತಾರೆ, ವೇತನದ ನೌಕರ ವಿಚಾರದಲ್ಲಿ ವೇತನ ಸಂಬಂಧ ಏನು ಮಾಡಿದ್ರಿ ಅಂತ. ಆಗ ಸಾರಿಗೆ ಸಚಿವರು ಹೇಳ್ತಾರೆ, ಎಲ್ಲ ಆಗಿದೆ, ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ, ವೇತನ ಒಂದು ಮಾತ್ರ ಬಾಕಿ ಇದೆ ಅಂತ. ಅಲ್ಲ ಸ್ವಾಮಿ, ವೇತನ ಒಂದು ಬಾಕಿ ಇದೆ ಅಂತ ಮಾತ್ರ ಸುಮ್ಮನೆ ಆದ್ರೆ ಹೆಂಗೆ ಸ್ವಾಮಿ? ನೀವು ನೌಕರರಿಗೆ ವೇತನ ಕೊಡಬೇಕು ಅಂತೇಳಿ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರಿ. ಸುಮಾರು ವರ್ಷಗಳಿಂದ ಟಿಕೆಟ್ ರೇಟ್ ಜಾಸ್ತಿ ಮಾಡಿಲ್ಲ, ನಾವು ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಬಿಡಿ ಭಾಗಗಳು ಜಾಸ್ತಿ ಆಗ್ತಾ ಇದ್ದಾವೆ, ನೌಕರಿಗೆ ಸಾರಿಗೆ ನೌಕರಿಗೆ ವೇತನ ಕೊಡಬೇಕಾಗಿದೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗಬೇಕಾಗಿದೆ ಅಂತೇಳಿ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರಿ. ಯಾಕೆ ಸ್ವಾಮಿ ಕೊಡ್ತಾ ಇಲ್ಲ ನೀವು? ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಿ? ನೌಕರರು ಹೊಟ್ಟೆ ಮೇಲೆ ಹೊಡೆದು ನೀವು ಏನು ಅರಮನೆ ಕಟ್ಟೋದು ಸರಿಯಲ್ಲ. ಏನು ನಿಮ್ಮ ಮನೆ ಆಸ್ತಿ ಕೇಳ್ತಾ ಇಲ್ಲ, ವಿಧಾನಸೌಧ ಬರ್ಕೊಡಿ ಅಂತ ಕೇಳ್ತಾ ಇಲ್ಲ. ಕನಿಷ್ಠ ನಮ್ಗೆ ಏನು ಕೊಡಬೇಕು ಅದನ್ನ ಕೊಡಿ ಸ್ವಾಮಿ. ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ನಿಮ್ಮ ಬಾಯಿಲೆ ಹೇಳಿದಿರ ತಾವು, ಅರ್ಥ ಮಾಡ್ಕೊಳ್ಳಿ. ವಿಧಾನಸೌಧದಲ್ಲಿ ಏನು ಸೆನ್ಸಸ್ ಇರುತ್ತೆ, ಆ ಸೆನ್ಸಸ್ಸಲ್ಲೇ ಮಾತಾಡಿದ್ದೀರಾ, ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಪರಿಷ್ಕರಣೆ ಇದೆ, ಹಾಗೆ ಹೀಗೆ ಅಂತ. ಹೊರಗಡೆ ಬಂದಾಗ ನನ್ನ ಅಂಗಳದಲ್ಲಿಲ್ಲ, ಸಿ ಎಂ ಅಂಗಳದಲ್ಲಿದೆ, ಸಿ ಎಂ ಜೊತೆ ಮಾತಾಡಿದ್ದೀನಿ. ಏನು ಸ್ವಾಮಿ, ಎಲ್ಲಿ ಗಂಟ ಮಾತಾಡ್ತೀರಿ ಸ್ವಾಮಿ? ಎರಡು ವರ್ಷ ಆಗಿದೆ. ನಿಮ್ಮ ಸಂಬಳಗಳು ಜಾಸ್ತಿ ಮಾಡ್ಕೊಂಡ್ರಲ್ಲ, ಆಗ ದುಡ್ಡಿತ್ತಾ? ಜನರ ತೆರಿಗೆ ಹಣ ಹೆಂಗ್ ಬೇಕಂಗೆ ಯೂಸ್ ಮಾಡ್ಕೊಂಡ್ರಿ, ಇತ್ತು ಅವಾಗ ಹಣ. ಈಗ ನೌಕರಿಗೆ ವೇತನ ಕೊಡಬೇಕಾದ್ರೆ ಹಣ ಇಲ್ಲ ನಿಮ್ಮ ಹತ್ರ. ಶಕ್ತಿ ಯೋಜನೆ ವಿಚಾರದಲ್ಲಿ ತಾವೇನು ಹೇಳ್ತೀರಿ? ಅವಹೇಳನ ಮಾಡ್ತಾ ಇದ್ದಾರೆ ನೌಕರರು, ಭಾಳಷ್ಟು ದೂರುಗಳು ಬಂದಿದೆ, ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ಸಂಸ್ಥೆಯಿಂದ ಆದೇಶಗಳು ಹೊರಡಿಸ್ತಾ ಇದ್ದೀರಲ್ಲ, ಏನು ಸ್ವಾಮಿ ಇದು? ಯಾಕೆ ಮಾತಾಡ್ತಾರೆ? ನೀವು ನಮ್ಗೇನು ಕೊಡ್ಬೇಕು ಅದನ್ನ ಕೊಡಿ ಸ್ವಾಮಿ, ಬೇರೆ ಏನು ಮಾತಾಡ್ತಾ ಇಲ್ಲ. ನಾವು ಶಕ್ತಿ ಯೋಜನೆಯಲ್ಲಿ ಭಾಳ ತುಂಬ ಕೆಲಸ ಮಾಡ್ತಾ ಇದ್ದೀವಿ. ಕಮ್ಮಿ ಜನ ಇದ್ರೂ, ಕಮ್ಮಿ ಬಸ್ಗಳಿದ್ರು ಕೂಡ ನಾಲ್ಕು ನಾಲ್ಕು ರೂಟ್ ಬರ್ಗ ಮಾರ್ಗಕ್ಕೆ ಎರಡೆರಡು ಮಾ ಬಸ್ಗಳಿದ್ದಾವೆ.
ಅಂಥ ಜಾಗಗಳಲ್ಲಿ ಮೇಂಟೈನ್ ಮಾಡ್ತಾ ಇದೀವಿ, ತುಂಬ ಕಷ್ಟಕರವಾಗಿ ಕೆಲಸ ಮಾಡ್ತಾ ಇದೀವಿ, ನಮ್ಗೆ ಹಿಂಗೆ ವೇತನ ಕೊಡಬೇಕಾಗಿದೆ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿ ಮಾತಾಡ್ತಾ ಇಲ್ಲ ಸ್ವಾಮಿ. ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತೀರಲ್ಲ, ಎಷ್ಟು ಸುಲಭ. ನಮಗೆ ಕೊಡ್ಬೇಕಲ್ಲ, ಎರಡು ವರ್ಷ ಆಯ್ತಲ್ಲ, ನಾವ್ಯಾರು ಕೇಳಮ ಸ್ವಾಮಿ? ಭಾಳ ತಾಳ್ಮೆಯಿಂದ ನೀವು ಹೇಳ್ತೀರಾ, ನಿಮ್ಮನ್ನ ಭಾಳ ನಾವು ಗೌರವಯುತವಾಗಿ ಕಾಣ್ತಾ ಇದ್ವಿ, ಭಾಳ ಹಿರಿಯರಿದ್ದಾರೆ, ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತ ನಾವು ಭಾಳ ತಾಳ್ಮೆಯಿಂದ ಕಾಯ್ತಾ ಇದ್ವಿ. ಏನು ಮಾಡ್ತೀರಿ ಹೇಳಿ ನೀವು? ಭಾಳ ತಾಳ್ಮೆಯಿಂದ ಮಾಡ್ತಾ ಇದ್ರಿ, ಆದರೆ ಆಡಳಿತ ಹೆಂಗ್ ಮಾಡಬೇಕು, ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಮಾಡ್ತಾ ಇದ್ದೀರ ಹೊರತು ನೌಕರ ಕಷ್ಟ ಏನೋ, ಸುಖ ಏನೋ, ಶಕ್ತಿ ಯೋಜನೆಯಿಂದ ಎಷ್ಟು ಜನ ಕೆಲಸ ಕಳ್ಕೊಂಡವ್ರೆ ತಾವು ಅಂಕಿಅಂಶ ತಗೊಂಡಿದ್ದೀರಾ ಸ್ವಾಮಿ? ಎಷ್ಟು ಜನದ ಮೇಲೆ ಹಲ್ಲೆ ಆಗಿದೆ ಅಂಕಿಅಂಶ ತಗೊಂಡಿದ್ದೀರಾ? ಈಗ ಬೆಂಗಳೂರು ಟು ಮೈಸೂರು ಒಂದು ಮಾರ್ಗ ಹೋಗ್ತದೆ ಅಂದ್ರೆ ಮಹಿಳೆಯರು ಏನ್ ಮಾಡ್ತಾರೆ, ಬೆಂಗಳೂರು ತಗೊ ಮೈಸೂರು ತಗೊಂಡಿರ್ತಾರೆ. ಮಧ್ಯ ಮಂಡ್ಯನೋ ಚನ್ನಪಟ್ಟಣನೋ ರಾಮನಗರದಲ್ಲೋ ಯಾರೋ ಫೋನ್ ಮಾಡಿದ್ರು ಅಂದ್ಬಿಟ್ಟು ಇಳಿದೊಟ್ಟೋಗ್ತಾರೆ. ಆದ್ರೆ ಆ ನಿರ್ವಾಹಕನು ಗೊತ್ತಿರಲ್ಲ ಪಾಪ. ಅಂತ ಪ್ರಕರಣಗಳಿಂದ ಎಷ್ಟು ಜನ ಕೆಲಸ ಕಳ್ಸ್ಕೊಂಡವ್ರೆ. ತನಿಖಾಧಿಕಾರಿಗಳು ಬಂದು ಚೆಕ್ ಮಾಡಿದಾಗ ಐವತ್ತು ಜನ ಇರ್ತಕ್ಕೆ ನಲವತ್ತು ಜನ ಇದ್ದಾರೆ, ಮೂವತ್ತೈದು ಜನ ಇದ್ದಾರೆ, ಇನ್ನು ಬಾಕಿಯವರೆಲ್ಲಪ್ಪ ಅಂತಂದ್ರೆ ಇಳಿದು ಹೊಂಟೋಗಿರ್ತಾರೆ ಪಾಪ. ಏನ್ ಮಾಡ್ಬೇಕು ಅವರು? ಕೇಳಕ್ ಹೋದ್ರೆ ಏಯ್ ನನ್ನಿಷ್ಟ, ಸರ್ಕಾರ ಮಾಡಿದೆ, ಅವ್ರಿಗೇನ್ ಗೊತ್ತಾಗುತ್ತೆ ಸ್ವಾಮಿ? ನೀವು ಅವ್ರ ಮೇಲೆ ಕ್ರಮ ಕೈಗೊಂಡಿದ್ದಿದ್ರೆ ನಮ್ಮ ನೌಕರಿಗೆ ಅಷ್ಟು ಶಿಕ್ಷೆ ಆಗ್ತಿರ್ಲಿಲ್ಲ. ಹಲವಾರು ಜನ ಶಿಕ್ಷೆಗೆ ಕೆಲಸ ಕಳ್ಕೊಂಡಿದ್ದಾರೆ, ಹಲವಾರು ಜನ ಮೇಲೆ ಹಲ್ಲೆಗಳಾಗಿದ್ದಾವೆ. ನಿಮ್ಗೇನು ಸ್ವಾಮಿ, ನೀವು ಎ ಸಿ ರೂಮಲ್ಲಿ ಕೂತ್ಕೊಂಡು ಎ ಸಿ ಕಾರಲ್ಲಿ ಕಿತ್ಕೊ ಕೂತ್ಕೊಂಡು ಸಾರಿಗೆ ಏನು ತೆರಿಗೆ ಹಣನ ಯುಟಿಲೈಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದೀರಿ. ನಮ್ ಕಷ್ಟ ಕೇಳೋರು ಸ್ವಾಮಿ? ಸ್ಟೇರಿಂಗ್ನಲ್ಲಿ ಕೂತ್ಕೊಂಡು ಟೈ ಸಿಗ್ನಲ್ಗಳಲ್ಲಿ ಊಟ ತಿಂತಾರೆ ನಮ್ಮ ಡ್ರೈವರ್ ಕಂಡಕ್ಟರ್ಗಳು, ಸಮಯ ಸಾಲದೆ. ಯಾಕೆಂದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ಕಿಂದ ಹಲವಾರು ರೀತಿಲಿ ಕ್ಯಾ ಏನು ಸುತ್ತುವಳಿಗಳಾಗಬೇಕು, ಜನರಲ್ ಶಿಫ್ಟ್ ಮಾಡ್ತಾ ಇರ್ತಾರೆ. ಕಿಲೋಮೀಟರ್ ಆಗಲಿಲ್ಲ ಅಂದ್ರೆ ಅವ್ರು ಓಟಿಗೆ ಬರಲ್ಲ. ಬೆಳಿಗ್ಗೆಯಿಂದ ಸಂಜೆ ಗಂಟ ದುಡ್ದು ಓಟಿ ಬರಲಿಲ್ಲ ಅಂದ್ರೆ ನಾವು ಏನು ಮಾಡೋದು ಅಂತೇಳಿ ಸ್ಟೇರಿಂಗ್ನಲ್ಲಿ ಕೂತ್ಕೊಂಡು ಊಟ ತಿಂತಾರೆ ಸ್ವಾಮಿ. ಕನಿಷ್ಠ ಜ್ಞಾನ ಇರಲಿ ನಿಮಗೆ. ಅಷ್ಟು ಕಷ್ಟದಿಂದ ಕೆಲಸ ಮಾಡಿದ್ರು ಯಾವ ಇಲಾಖೆಲೂ ನಮ್ಮಷ್ಟು ವರ್ಕ್ ಇಲ್ಲ ಯಾರಿಗೂ. ಪ್ರತಿ ಕ್ಯಾಲೆಂಡ್ರಲ್ಲಿ ರಜೆ ತಗೋತಾರೆ ಅವರೆಲ್ಲ, ಸರ್ಕಾರಿ ನೌಕರಿಂದ ಹಿಡಿದು ಬೇರೆ ಇಲಾಖೆಗಳು. ನಮಗೆ ಪೆನ್ಷನ್ನು ಕೂಡ ಇಲ್ಲ. ಹಾ, ನೀವು ಬಹಳ ತಾಳ್ಮೆಯಿಂದ ಆಡ್ತಾ ಇದ್ದೀರಿ ಸ್ವಾಮಿ. ಸನ್ಮಾನ್ಯ ಸಾರಿಗೆ ಸಚಿವರೇ, ಇದು ಯಾಕೋ ನಮ್ಮ ನೌಕರರು ಸ್ವಲ್ಪ ಯಾವುದೇ ಕಾರಣಕ್ಕೂ ತಟ್ಟದೆ ಬಿಡಲ್ಲ ನಿಮಗೆ. ಹಿಂದೆ ಹಲವಾರು ಸಚಿವರುಗಳಿಗಾಗ್ಲಿ ಸಂಘಟನೆಗಳಿಗೆ ಮುಖಂಡರುಗಳಿಗಾಗ್ಲಿ ಆಗಿದಾವೆ. ಹಿಂದಿನ ಸರ್ಕಾರನು ಯೋಚನೆ ಮಾಡಿ, ಹಿಂದೆ ಸರ್ಕಾರ ಯಾವ್ಯಾವ ರೀತಿ ಇತ್ತು, ಏನಾಯ್ತು ಅಂತ.
ಮುಂದೆ ಅಲ್ಲಿ ತನಕ ನೀವು ಕಾಯೋದು ಬೇಡ. ನೌಕರನ್ನ ದಯಮಾಡಿ ಏನು ಕೊಡ್ಬೇಕು ಅದನ್ನ ಕೊಡಿ ಸ್ವಾಮಿ. ನೌಕರ ಅಳಲು ಇದು. ನೌಕರ್ ಹೊಟ್ಟೆ ಮೇಲೆ ಹೊಡಿಬೇಡಿ ಸ್ವಾಮಿ. ನೌಕರ ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ. ನೌಕರ ಮಕ್ಕಳದು ಎಜುಕೇಶನ್ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಕುಟುಂಬ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ಒಂದ್ ಕಡೆ ಆಸ್ಪತ್ರೆ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಅಂತ ಪರಿಸ್ಥಿತಿಲಿ ಕೆಲವೊಂದಷ್ಟು ಜನ ಪ್ರಾಣ ಕಳ್ಕೊತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಬರೀ ಸುದ್ದಿಗೋಷ್ಠಿಗಳು ಮಾಡ್ಕೊಂಡು ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ದಾರಿ ತಪ್ಪಿಸ್ತಿರಲ್ಲ ಸ್ವಾಮಿ. ಅವ್ರು ಹಂಗೆ ಕೇಳ್ತಾರೆ, ಅವ್ರು ಹಿಂಗೆ ಕೇಳ್ತಾರೆ, ಅದು ಅವ್ರು ಅದು ಮಾಡ್ತಾರೆ, ಅವ್ರು ಇದು ಮಾಡ್ತಾರೆ ಅಂತ ನಮ್ಮ ನಮ್ಮಲ್ಲೇ ಎತ್ಕಡ್ತಿರಲ್ಲ ಸ್ವಾಮಿ. ಯಾಕೆ ನೀವು ಹೆಂಗೆ ಎತ್ಕಡ್ತೀರಿ ಅಂದ್ರೆ ನಮ್ಮಲ್ಲಿರುವಂಥ ಸಂಘಟನೆಗಳಿಗೆ ನಾವು ಕೇಳಬೇಕಾಗಿದೆ. ಈಗ ಸಂಘಟನೆಗಳ ಹಟಾವೋ ನೌಕರು ಬಚಾವೋ ಅನ್ನುವಂಥ ಅಭಿಯಾನ ಶುರು ಮಾಡೋಣ, ನೀನೇ ಮುಂದಾಳತ್ವ ವಹಿಸ್ಕೊಳ್ಳೋಣ ಅಂತೇಳಿ ಜನ ನೌಕರರು ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ ಗೊತ್ತಾ? ಈ ಸಂಘಟನೆಗಳಲ್ಲಿ ಒಡಕಾಗಿದೆ, ಅದನ್ನ ಯುಟಿಲೈಸ್ ಮಾಡ್ಕೊಂಡು ನೀವು ಸರ್ಕಾರಗಳು ನಡ್ಸ್ಕೊಂಡು ಹೋಗ್ತಾ ಇದೀರಿ, ಆಟ ಆಡ್ತಾ ಇದೀರಿ, ಅವ್ರ ಮೇಲೆ ಇವ್ರ ಮೇಲೆ ಹೇಳ್ಕೊಂಡು ಆಟ ಆಡ್ತಾ ಇದೀರಿ. ಸಂಘಟನೆಗಳು ಒಗ್ಗೂಡಿ ನೌಕರಿಗೆ ನ್ಯಾಯ ಮಾಡಲಿಲ್ಲ, ಕೊಡಿಸ್ಲಿಲ್ಲ ಅಂತಂದ್ರೆ ನಾನೇ ಮುಂದಾಳತ್ವ ವಹಿಸ್ಕೋಬೇಕಾಗುತ್ತೆ. ಸಂಘಟನೆಗಳಲ್ಲಿ ನಾನು ಕೇಳ್ಕೊಳ್ಳೋದು ಮತ್ತೊಮ್ಮೆ ಮನವಿ, ನೀವು ಒಗ್ಗೂಡಿ ಈ ತಿಂಗಳಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ರೂಪಿಸಿ ನೌಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿ. ಇಲ್ಲ ಅಂದ್ರೆ ನಾನು ಯಾವ ರೀತಿ ಮಾಡ್ಬೇಕು, ಏನು ಮಾಡಬೇಕು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೌಕರನ್ನ ಉದ್ದೇಶಿಸಿ ಏನು ಮಾಡಬೇಕು, ಯಾವ ರೀತಿ ತಗೊಂಡೋಗ್ಬೇಕು ಅಂತ ನಾನು ತಿಳಿಸಿ ಮುಂದಾಳತ್ವ ವಹಿಸಿ ಮಾಡ್ತೀನಿ. ಏನು ಬಿಡಲ್ಲ, ನೌಕರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ. ಸನ್ಮಾನ್ಯ ಸಾರಿಗೆ ಸಚಿವರೇ, ಶಕ್ತಿ ಯೋಜನೆ ನೌಕರಿಂದ ನಿಮ್ಮ ಹೆಸರು ಬರ್ತಾ ಇರುವಂಥದ್ದು. ಇಷ್ಟು ಜನ ಎಂಪ್ಲಾಯೀಸ್ ಕಮ್ಮಿ ಇದ್ರು, ಬಸ್ಗಳು ಕಮ್ಮಿ ಇದ್ರು ಅಷ್ಟನ್ನು ಮೇಂಟೈನ್ ಮಾಡಿ ಎಲ್ಲ ಅಷ್ಟ್ ಕೆಲವೊಂದಷ್ಟು ಜನ ಕೆಲಸ ಕಳ್ಕೊಂಡು ಕೆಲವೊಂದಷ್ಟು ಜನ ಮೇಲೆ ಅಲ್ಲೇ ಮಾಡಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ನಿಷ್ಠೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಸ್ವಾಮಿ. ಆ ನಿಷ್ಠೆಯ ಮೇ ನೀವು ಅನ್ಯಾಯ ಮಾಡಬೇಡಿ. ನಿಮ್ಮ ಹೆಸರು ರಾರಾಜಿಸುತ್ತೆ. ನೀವು ಇಲಾಖೆ ನಡೆಸುವಂಥವ್ರು. ನಮ್ಮ ಅಂಗಳದಲ್ಲಿಲ್ಲ ಸಾಯ ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಪದೇ ಪದೇ ಹೇಳ್ಬೇಡಿ. ನೀವು ನಿಮ್ಮ ಇಲಾಖೆ ಕೆಲಸ ನೀವು ಮಾಡಿ, ಮುಖ್ಯಮಂತ್ರಿಗೆ ಒತ್ತಾಯ ನೀವು ಮಾಡಿ ಸ್ವಾಮಿ. ನೌಕರು ಬಂದ್ ಮಾಡ್ಬೇಕಾ ನೋಡಿ? ದಯಮಾಡಿ ನೌಕರಿಗೆ ನ್ಯಾಯ ಕೊಡಿಸುವಂಥದ್ದಾದ್ರೆ ಕೊಡಿಸಿ, ಇಲ್ಲ ಅಂದ್ರೆ ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ನನ್ನ ಕೈಲಿ ನಡ್ಸೋಕ್ಕಾಗಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಯಾಕೆಂದ್ರೆ ನಿಮ್ಮ ಕೈಲಿ ಆಗಲ್ಲ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಬರೀ ನೀವು ಬಸ್ ಸ್ಟ್ಯಾಂಡ್ ಉದ್ಘಾಟನೆಗಳು ನೋಡಿ, ಮಧುಗಿರಿನಲ್ಲಿ ತರಬೇತಿ ಸೆಂಟರ್ ಓಪನ್ ಮಾಡ್ತೀರಿ, ತುಮಕೂರಿನಲ್ಲೇ ಇದೆ ಅಂತ ಹೇಳ್ತೀರಿ, ಮಧುಗಿರಿಲಿ ಏನಕ್ಕೆ ಬೇಕು ಅಂದರೆ ಒಂದೊಂದು ಜಿಲ್ಲೆಗೆ ನಾಲ್ಕು ನಾಲ್ಕು ಐದು ಐದು ಆರು ಆರು ತಾಲೂಕು ಇರ್ತವೆ. ಆ ತಾಲೂಕುಗಳಲ್ಲೆಲ್ಲ ಮಾಡ್ಬಿಡಿ. ಬಸ್ ಡಿಪೋಗಳು ಹೆಂಗವೆ ಹಂಗೆ ತರಬೇತಿ ನೌಕರು ಇದನ್ನೂ ಮಾಡ್ಬಿಡಿ. ಅಯ್ಯೋ, ನಿಮ್ಗೆ ಏನು ಹೇಳ್ಬೇಕು, ಅದೇ ನಿಮ್ಗೆ ಅಲ್ಲಿ ಬೇರೆಯವ್ರು ಹೇಳ್ತಾರೆ ಕಮಿಷನ್ ಬರ್ತದೆ ಅಲ್ಲಿ, ಅದಕ್ಕೆ ಅವ್ರು ಮಾಡ್ತಾರೆ ಅಂತ ಹೇಳಿ.
ಅದೇನು ಕಮಿಷನ್ ಬರುತ್ತೋ ಗೊತ್ತಿಲ್ಲ, ಆದರೆ ನೌಕರ ಶಾಪ ಯಾವುದೇ ಕಾರಣಕ್ಕೂ ತಡ್ತಾ ಬಿಡಲ್ಲ. ದಯಮಾಡಿ ಈ ಸಂಘಟನೆಗಳಿಗೆ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ನೀವೇನಾದರೂ ಒಗ್ಗೂಡಿ ಈ ತಿಂಗಳಲ್ಲಿ ಏನು ಕಾರ್ಯಕ್ರಮ ರೂಪಿಸಿ ನೌಕರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ನಾನೇ ಮುಂದಾಳತ್ವ ವಹಿಸಿ ಏನು ಮಾಡಬೇಕು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯಮಾಡಿ ಸರ್ಕಾರ ಸರ್ಕಾರಕ್ಕೆ ಸಾರಿಗೆ ಸಚಿವರೇ, ಮುಖ್ಯಮಂತ್ರಿಯವ್ರದ್ದು ವಿಚಾರನ ತಾವು ಪದೇ ಪದೇ ಹೇಳಿದ್ಬಿಟ್ಟು ನೀವು ಒತ್ತಾಯ ಮಾಡಿ ನಮ್ಮ ನೌಕರಿಗೆ ಏನು ಕೊಡಿಸ್ಬೇಕು ಅದನ್ನು ಕೊಡಿಸಿ. ಅದೊಂದೇ ಅಲ್ಲ, ವೇತನ ಒಂದೇ ಅಲ್ಲ, ಹಲವಾರು ವಿಚಾರಗಳಿವೆ. ಮೊದಲು ವೇತನ ಕೊಡಿ, ನಂತರ ಉಳಿದಂಥ ವಿಚಾರ ಮಾತಾಡೋಣ. ಅದು ಬಿಟ್ಟು ಸುಮ್ಮನೆ ಕತೆ ಹೇಳ್ಕೊಂಡು ಕಾದಂಬರಿ ಹೇಳ್ಕೊಂಡು ಹೋಗ್ಬೇಡಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಈ ವಿಡಿಯೋ ಲಂತ್ ಆಗುತ್ತೆ ಅಂತೇಳಿ ಇಲ್ಲಿಗೆ ಮಾತಿನ ಮುಕ್ತಾಯ ಮಾಡಿ ನನ್ನ ವಿದಾಯ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.